ವೈಷ್ಣು, ವೈಷ್ಣು. ಹೇಳಿ ಅದಕ್ಕೆ. ಬಾ, ಒಂದೆರಡು ಪಾತ್ರೆ ತೊಳಿ. ನನಗೆ ನಿಂತ್ಕೊಂಡು ಪಾತ್ರೆ ತೊಳೆಯೋ ಅಷ್ಟೊತ್ತಿಗೆ ಸ್ವಲ್ಪ ಸುಸ್ತಾದಂಗೆ ಆಗುತ್ತೆ. ಸಿಂಕಲ್ಲಿ ಒಂದೆರಡು, ಒಂದು ಐದು ತಟ್ಟೆ, ಒಂದೆರಡು ಪಾತ್ರೆ ಇದ್ದಾವೆ, ತೊಳೆದಾಕ್ಬಿಡ್ತೀಯಾ? ಏನು ಕೆಲಸ ಮಾಡೋ ಆಗಿಲ್ಲ ಅಂತೇಳಿ ಹೇಳಿದ್ದಾರೆ ಡಾಕ್ಟ್ರು. ಈಗ ನೀನು ಸ್ವಲ್ಪ ಜಾಸ್ತಿ ಬೆಡ್ ರೆಸ್ಟ್ ಮಾಡಬೇಕು ಅಂತ ಹೇಳವ್ರೆ. ಅದಕ್ಕೋಸ್ಕರ ಪ್ಲೀಸ್ ಒಂದು ಸ್ವಲ್ಪ ಒಂದೆರಡು ಪಾತ್ರೆಗಳು ತೊಳೆದಾಕ್ತೀಯಾ? ಅಯ್ಯೋ ಅಯ್ಯೋ, ಇಲ್ಲಪ್ಪ, ನನ್ನ ಕೈಲಾಗಲ್ಲ. ಅದಕ್ಕೆ ನೀವು ಕೆಳಗಡೆ ಬಂದರೆ ಸಾಕಪ್ಪ, ಯಾವುದಾದ್ರೂ ಕೆಲಸ ಹೇಳ್ತೀರ. ಕವನ್ ಅದಕ್ಕೇನೆ ಬೆಸ್ಟ್ ಗೊತ್ತಾ? ಅದಕ್ಕೆ ಏನು ಹೇಳಲ್ಲ, ನನಗೆಲ್ಲ ಮಾಡಿಕೊಡ್ತಾರೆ. ನೀವು ನನಗೆಲ್ಲ ಕೆಲಸ ಹೇಳ್ತೀರ, ನಾನು ಪಾತ್ರೆ ತೊಳೆಯಲ್ಲಪ್ಪ. ಅಲ್ಲ, ನಿಮ್ಮ ಮನೆಗೆ ನೀವು ತೊಳ್ಕೊಬೇಕಪ್ಪ. ನನ್ಗೆ ಹೇಳಿದ್ರೆ ನೀವು ತೊಳಿಬೇಕು. ಅದಕ್ಕೆ ಡಾಕ್ಟ್ರ್ ಹೇಳಿರೋದಕ್ಕೋಸ್ಕರ ಹೇಳ್ತಿರೋದಷ್ಟೇ. ನಿಂತ್ಕೊಂಡು ತೊಳೆಯೋಕ್ಕಾಗಲ್ಲ. ಅದಕ್ಕೆ ಸ್ವಲ್ಪ ದಿನ ನೀವೇನು ಕೆಲಸನೂ ಮಾಡಬೇಡಿ, ಬೆಡ್ ರೆಸ್ಟ್ ಮಾಡಿ ಅಂತ ಹೇಳವ್ರೆ. ಇನ್ನೇನು ಅತ್ತೆ ಅಡುಗೆ ಮಾಡಿಕೊಡುತ್ತೆ, ನೀನೊಂದಿಷ್ಟು ಪಾತ್ರೆ ಅದು ತೊಳಿ. ಇನ್ನೇನು ಏನು ಕೆಲಸ ಇರೋದಿಲ್ಲ. ಒಂದೆರಡು ಪಾತ್ರೆ ಇದ್ದಾವೆ, ಒಂದು ತೊಳೆದಿಟ್ಬಿಡು ಸಾಕು. ಇಲ್ಲ, ನಾನು ಮಾಡೋ ಹಾಗಿದ್ರೆ ನಾನು ನಿನ್ನ ಹತ್ರ ಹೇಳಿಸ್ಕೊಂತ ಇರಲಿಲ್ಲ, ನಾನೇ ಮಾಡಿಬಿಡ್ತಿದ್ದೆ.
ಇದು ಬಂದು ಮಾಡೋಕ್ಕೆ ಏನು ಕಷ್ಟ ನಿನಗೆ? ಏನು ಕೆಲಸನೂ ಮಾಡೋದಿಲ್ಲ, ಫೋನ್ ಹಿಡ್ಕೊಂಡು ಕುತ್ಕೊಂಬದೆ ಯಾವಾಗ್ಲೂ. ವೈಷ್ಣು, ನೀನು ಜಾಸ್ತಿ ಫೋನ್ ನೋಡಬೇಡ ನೋಡು, ಹೇಳಿರ್ತೀನಿ. ನಾನು ಫೋನ್ ತೆಗೆದು ಎಸ್ದು ಬಿಡ್ತೀನಿ.
ಸರಿ ಆಯ್ತು ಹೇಳ, ಅಲ್ಲಿರಲಿ, ಆಮೇಲೆ ತೊಳಿತೀನಿ. ಏನಪ್ಪ, ನನಗಂತೂ ಯಾವಾಗಲೂ ಹೇಳ್ತಿರ್ತೀರ. ಕೆಳಗಡೆ ಬರೋದೇ ಬೇಡ ಅನಿಸುತ್ತೆ. ಅಲ್ಲೇ ಇರೋಣ ಅನಿಸುತ್ತೆ ನನಗೆ. ಮೇಲ್ಗಡೆ ಕವನ್ ಅದಕ್ಕೇನೆ ಬೆಸ್ಟು, ಏನೂ ಹೇಳಲ್ಲ. ನೀವು ಇಲ್ಲಿ ಬಂದರೆ ಸಾಕು, ನನಗೆಲ್ಲ ಹೇಳ್ತಿರ್ತೀರ. ಅಲ್ಲ, ನಾವೇನು ಯಾವಾಗಾದ್ರೂ ನಿನಗೆ ಕೆಲಸ ಹೇಳಿದ್ನ? ಏನು ಹೇಳ್ತಿರಲಿಲ್ಲ ಬಿಡು, ಓದ್ಕಂಬ್ಲಿ ಬರ್ಕಂಬ್ಲಿ ಅಂತ ಹೇಳಿ ನಾವು ಎಷ್ಟು ಅಡ್ಜಸ್ಟ್ ಮಾಡಿಕೊಂಡು, ನೀನು ಕೆಲಸಕ್ಕೆ ಇಕ್ಲಿಲ್ಲ ಅಂದ್ರೂ ನೀನು ಏನೇನು ಓದಿಲ್ಲಲ್ಲ, ಎಷ್ಟು ಚೆನ್ನಾಗೆ ಓದ್ತಾಳೆ, ಚೆನ್ನಾಗಿ ಓದಲಿ ಅಂತ ನಾವು ತಿಳ್ಕೊಂಡಿದ್ವಿ. ಆದರೆ ಸೆಕೆಂಡ್ PUನಾಗೆ ನೀನು ಕಡಿಮೆ ಮಾರ್ಕ್ಸ್ ತೆಗ್ದಿದ್ಯಾ. ನಿನ್ನ ಫೇಲ್ ಮಾಡವ್ರಂತೆ. ಅವ್ರ ಕಾಲೇಜಲ್ಲಿ ಕರೆದು ಹೇಳ್ತಾರೆ ಪ್ರಿನ್ಸಿಪಾಲ್. ಏನು ಹೇಳಿದ್ರು ಗೊತ್ತಾ? ನಾವು ಫೇಲ್ ಮಾಡಬಾರ್ದು ಅಂತ ಹೇಳಿ ನಾವೇ ಮಾರ್ಕ್ಸ್ ಹಾಕಿ ಪಾಸ್ ಮಾಡಿದ್ದೀವಿ ಅಂತ ಹೇಳ್ತಾರೆ. ಫಸ್ಟ್ PUCನಾಗೇ ನೀನು ಫೇಲ್ ಆಗಿದ್ದೀಯ. ಚೆನ್ನಾಗೆ ನೀನು ಓದ್ಕ ಅಂತ ಹೇಳಿದ್ರು ಇರೋಳೊಬ್ಳು ಚೆನ್ನಾಗಿ ಓದ್ಕೋಬೇಕು ಅಂತ ಹೇಳಿ ನಿಮ್ಮ ಅಣ್ಣವರು ಎಷ್ಟು ಹೇಳಿದ್ರು ನೀನು ಓದೋದೇ ಇಲ್ಲ. ಏನು ನನಗೆ ತಲೆಯಾಗ ಹೋಗಲ್ಲ. ಓದಬೇಕಂದ್ರೆ ನನಗೆ ಇಷ್ಟ ಇಲ್ಲ, ನನಗೆ ತಲೆಯಾಗ ಹೋಗಲ್ಲ. ಅದಕ್ಕೆ ನಾನು ಇನ್ಮೇಲಿಂದ ಕಾಲೇಜ್ಗೆ ಹೋಗಲ್ಲ. ನೀವು ಹೇಳ್ಬೋದು ಎಷ್ಟು ಕಷ್ಟ ಗೊತ್ತಾ? ಒಬ್ಬೊಬ್ಬರಿಗೆ ವಿದ್ಯೆ ಹತ್ತುತ್ತೆ, ಒಬ್ಬೊಬ್ರಿಗೆ ವಿದ್ಯೆ ಹತ್ತಲ್ಲ. ಏನೇ ಅಂದ್ರೂ ನನಗೆ ಇಷ್ಟ ಇಲ್ಲ ಓದೋಕ್ಕೆ. ಫಸ್ಟ್ ಆಫ್ ಆಲ್ ಅಷ್ಟೇ, ನಾನು ಕಾಲೇಜ್ಗೆ ಹೋಗಲ್ಲ ಅಂದೆ. ನಾನು SLCಗೆ ಬಿಡ್ತೀನಿ ಅಂತ ಹೇಳಿದ್ದೀನಿ ನಮ್ಮ ಅಮ್ಮಯ್ಯನೇ.
ನಿನ್ಗೆ ಈಗ ಗೊತ್ತಾಗಲ್ಲ ಹೇಳು, ಮುಂದೆ ಗೊತ್ತಾಗುತ್ತೆ. ಇವಾಗ ನಾನು ವಿಕ್ಕಿ ಇಬ್ಬರು ಹೇಳ್ತಾ ಇದ್ದೀವಿ ಕಾಲೇಜ್ಗೆ ಹೋಗು ಅಂತ ಹೇಳಿ. ನಮ್ಮ ಚಿಕ್ಕಮ್ಮನೂ ಹೇಳ್ತಾ ಐತೆ. ಚಿಕ್ಕಮ್ಮ ಹೇಳಿದ್ರು ನಿನ್ಗೆ ಅರ್ಥ ಆಗ್ತಿಲ್ಲ ಅಂದರೆ ಹಾಂ ಬಿಡು, ಅನುಭವಿಸು, ಅನುಭವಿಸ್ದಾಗ ಗೊತ್ತಾಗುತ್ತೆ ಅಷ್ಟೇ. ಹೇಳ್ದಾಗ ಗೊತ್ತಾಗಲ್ಲ. ಮುಂದೊಂದು ದಿನ ನೀನೇ ಪಶ್ಚಾತ್ತಾಪ ಪಡ್ತೀಯ, ನಾನು ಓದಬೇಕಾಗಿತ್ತು, ಓದಿದ್ರೆ ಒಳ್ಳೆ ಕೆಲ್ಸಕ್ಕೆ ಹೋಗ್ತಿದ್ದೆ ಅಂತ ನೀನೇ ಒಂದಲ್ಲ ಒಂದಿನ ಪಶ್ಚಾತ್ತಾಪ ಪಡ್ತೀಯ.
ಹೇಳ್ತೀನಿ ಹೋಗಮ್ಮ, ನೀನು ಏನು ಮಾಡ್ತೀಯ ಮನೆಯಾಗ ಇತ್ಕೊಂಡು ಅಂದರೆ ಬರೀ ಈಗ ಹಿಂಗೆ ಫೋನ್ ಹಿಡ್ಕೊಂಡು ನೋಡ್ತಾ ಕುಕ್ಕಮ್ಮದು, ಅಲ್ಲೇದಿಲ್ಲೇ ಮಾತಾಡೋದು, ಬರೀ ಇದೇನೆ ಇವಳ್ದು. ಅಲ್ಲ, ಅವಳಿ ಪಾತ್ರೆನಾದ್ರೂ ತೊಳ್ಕೊಡು, ಅವಳು ಏನು ಕೆಲಸ ಮಾಡಲ್ಲ. ನಾನು ಅಡುಗೆ ಮಾಡ್ತೀನಿ, ನೀನು ನಿಮ್ಮ ಮನೆಯಗಳದೆಲ್ಲ ಕೆಲಸ ಮಾಡಬೇಕು. ಏನು ಮಾಡ್ತೀಯ ನೀನು ಮನೆಯಾಗೆ?
ಮನೆ ಕೆಲಸನಾದ್ರೂ ಮಾಡ್ಬೇಕು ನೀಟಾಗಿ ಒರ್ಸ್ಕೊಳ್ಳೋದು ಎಲ್ಲನ. ಹೇಳಿರು ಗೊತ್ತಾಗಲ್ಲ ಏನಿಲ್ಲ, ದಿನನೆಲ್ಲ ಒರ್ಸೋದು ಎಲ್ಲ ಮಾಡಬೇಕು. ಬರೀ ನೀನು ಫೋನ್ ಹಿಡ್ಕೊಂಡು ಕುತ್ಕೊಂಡ್ರೆ ಯಾರು ಕೇಳಲ್ಲ ಕಣಕ್ಕ ಇಲ್ಲಿ. ಸರಿ ಆಯ್ತು ಹೇಳಮ್ಮ, ಮಾಡ್ತೀನಿ. ಅಯ್ಯೋ ನೀನು ಅದು ಯಾಕೆ ಹಂಗೆ ಆಡ್ತೀಯ? ಮತ್ತೆ ಓದಕ್ಕೆ ಹೋಗಲ್ಲ ಅಂದ್ರೆ ಮನೆ ಕೆಲಸ ಮಾಡ್ಬೇಕಷ್ಟೇನೆ, ಕಾಲೇಜ್ಗೆ ಹೋಗಲ್ಲ ಅಂತ ಹೇಳೋಳು. ಕಾಲೇಜ್ಗೆ ಹೋಗ್ತೀನಿ ನಾನು, ಚೆನ್ನಾಗಿ ಓದ್ತೀನಿ ಎಂಬ ಮಾತೇ ಬರಲ್ವಲ್ಲ ನೀನು ಬಾಯಾಗೆ. ಬಿಡಮ್ಮ ಪ್ರೀತಿ, ನಾನೆಲ್ಲ ಹೇಳಿ ಮಾಡಿಸ್ತೀನಿ. ನಾನೆಲ್ಲ ಹೇಳಿಸ್ತೀನಿ, ಮಾಡಿಸ್ತೀನಿ, ಸುಮ್ಕಿರು, ಹೇಳ್ತೀನಿ ನಾನೆಲ್ಲ. ಏನು ಕೆಲಸ ಮಾಡಬೇಕೆಲ್ಲ ಹೇಳು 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 ಮಾಡಿಸಿರ ಮಾತ್ರ ಹೇಳು.
ಏನೋ ನಿನ್ನ ಒಳ್ಳೇದಕ್ಕೆ ಹೇಳ್ತೀವಮ್ಮ ನಾವು, ನೀನು ಕೇಳಲಿಲ್ಲ ಅಂದ್ರೆ ಇನ್ನೇನು ಮಾಡೋಕ್ಕಾಗುತ್ತೆ? ಏನು ನೀನು ಹಾಳಾಗಲಿ ಅಂತ ಯಾರಾದರೂ ಹೇಳ್ತಾರಾ? ಮುಂದೆ ನಿನ್ನ ಜೀವನ ಚೆನ್ನಾಗಿರಲಿ, ನಿನ್ನ ಭವಿಷ್ಯ ಚೆನ್ನಾಗಿರಲಿ, ನೀನು ಚೆನ್ನಾಗಿರಲಿ ಅಂತ ಹೇಳ್ತೀವಿ ಅಷ್ಟೇ. ಎಂತೆ ಮುಂದೆ ಜೀವನ ಹೆಂಗಿರುತ್ತೆ ಅಂತ ಹೇಳೋಕ್ಕಾಗಲ್ಲ, ಯಾರೂ ಕಂಡಿಲ್ಲ ಮುಂದ್ಲದು. ಆದ್ರೂ ಮುಂದ್ಲದು ಯೋಚನೆ ಮಾಡಬೇಕು. ಮುಂದೆ ನಾನು ಕಟ್ಕೊಂಡಿರೋ ಗಂಡ ಒಳ್ಳೆಯೇ ಆಗ್ಬೋದು, ಕೆಟ್ಟನೇ ಆಗ್ಬೋದು. ಅವ್ನು ನೋಡ್ಕೊಂಬ್ಲಿಲ್ಲ ಅಂದರೆ ನನ್ನ ಕಾಲ ಮೇಲೆ ನಾನಾದರೂ ನಿಂತ್ಕೊಂಡು ನನ್ನ ಕೆಲಸ ಇದ್ದರೆ ನಾನಾದರೂ ನನ್ನ ಸ್ವಂತ ದುಡಿಮೆ ಮಾಡಿಕೊಂಡು ನನ್ನ ಜೀವನ ನಾನು ಮಾಡ್ಬೋದು ಬಿಟ್ಟೋದ್ರೂ ಅಂತ ಅವೆಲ್ಲ ಯೋಚನೆ ಮಾಡಬೇಕು. ಹಂಗಾಗುತ್ತೋ ಬಿಡುತ್ತೋ ಗೊತ್ತಿಲ್ಲ, ಅದನ್ನೆಲ್ಲ ಮುಂದಾಲೋಚನೆ ಮಾಡಿರಬೇಕು. ಹೆಣ್ಮಕ್ಳು ನಾವು ಚೆನ್ನಾಗಿ ಓದಿದ್ರೆ ಚೆನ್ನಾಗಿರ್ಬೋದಲ್ಲ ಮುಂದೆ ನಮ್ಮ ಜೀವನದಾಗೆ ಅಂತ ಹೇಳಿ ಅವನ್ನೆಲ್ಲ ಯೋಚನೆ ಮಾಡ್ಬೇಕು. ಅವನ್ನೆಲ್ಲ ಯೋಚನೆ ಮಾಡಿದ್ರೆ ಮಾತ್ರ ಕಣಮ್ಮ ಹೆಣ್ಮಕ್ಳು. ಇಲ್ಲ ಅಂದರೆ ಈಗ ಎಲ್ಲರೂ ಒಳ್ಳೆಯವರೇ ಆಗಿರ್ತಾರೆ ಅಂತ ಹೇಳೋಕ್ಕಲ್ಲ, ಎಲ್ಲರೂ ಕೆಟ್ಟರೇ ಆಗಿರ್ತಾರೆ ಅಂತ ಹೇಳೋಕ್ಕಾಗಲ್ಲ. ಒಳ್ಳೆಯವರು ಕೆಟ್ಟವರೆಲ್ಲ ಇದ್ದೇ ಇರ್ತಾರೆ. ನಾಳೆ ಹೊತ್ನಾಗ ಒಬ್ಬರು ದುಡಿಯೋರು ಇರ್ತಾರೆ, ದುಡಿದಿಲ್ದವರು ಇರ್ತಾರೆ. ಎಲ್ಲರೂ ದುಡ್ದೇ ಆಗ್ತಾರೆ ಅಂತ ಹೇಳೋಕ್ಕಾಗಲ್ಲ, ದುಡಿದಿಲ್ದರೂ ಇದ್ದಾರೆ ಅಂತ ಹೇಳೋಕ್ಕಾಗಲ್ಲ. ಹೆಂಡ್ತಿನ ಚೆನ್ನಾಗಿ ನೋಡ್ಕೊಂಬರು ಇದ್ದಾರೆ, ಚೆನ್ನಾಗಿ ನೋಡ್ಕೊಂಬದಿಲ್ದರು ಇದ್ದಾರೆ. ಮುಂದೊಂದು ದಿನ ನಿನಗೆ ಗೊತ್ತಾಗುತ್ತೆ. ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ, ಈಗ ಗೊತ್ತಾಗಲ್ಲ, ಮುಂದೊಂದಿನ ಗೊತ್ತಾಗುತ್ತೆ ನಿನಗೆ ಯಾಕೆ ಹೇಳ್ತಿದ್ದ ನಮ್ಮ ಅಣ್ಣಯ್ಯ ಅಂತ.
ನಾನೆಲ್ಲ ಓದಲಿಲ್ಲ ಅಂದರೂ ಹೆಂಗೋ ಕೆಲ್ಸಕ್ಕೆ ಹೋಗ್ತೀನಿ ಹೇಳು. ಈಗೇನೇನು ಓದೇ ದುಡಿಬೇಕು ಅಂಬೋದೇನಿಲ್ಲ. ಓದಲಿಲ್ಲ ಅಂದರೂ ನಾನು ಚೆನ್ನಾಗೆ ಎಲ್ಲಾದ್ರೂ ಕಂಪ್ನಿಗೆ ಹೋಗಿ ಕೆಲ್ಸಕ್ಕೆ ಹೋಗಿ ದುಡಿತೀನಿ. ಚೆನ್ನಾಗಿ ದುಡಿತೀನಿ. ಇವಾಗೇನು ಓದಿಲ್ದರೂ ದುಡಿತಾರೆ, ಓದಿರೋರು ದುಡಿತಾರೆ, ಎಂಥವ್ರೂ ದುಡಿತಾರೆ ಇವಾಗಿನ ಕಾಲದಾಗ. ನನಗೆಲ್ಲ ದುಡಿಯೋದು ಗೊತ್ತೈತಿ. ಏನು ಗೊತ್ತೈತೆ ಬದನೆಕಾಯಿ? ಎಷ್ಟು ಹೇಳಿದ್ರು ಇಷ್ಟೇನೆ. ನೀನು ಬರೀ ಉದ್ದ ದಪ್ಪ ಬೆಳೆದಿದ್ಯಾ, ಕತ್ತು ಬೆಳ್ದಂಗೆ ಅಷ್ಟೇನೆ. ಬುದ್ಧಿ ಮಾತ್ರ ಬೆಳೆದಿಲ್ಲ.
ಬಿಡು ಚಿಕ್ಕಮ್ಮ, ಸುಮ್ಮನೆ ಯಾಕೆ ಬಲವಂತ ಮಾಡಿ ಕಳ್ಸೋದು ಅವಳಿಗೆ? ವಿದ್ಯೆ ಇಲ್ಲ, ವಿದ್ಯೆ ಇಲ್ದಿದ್ರೆ ಹಂಗೆ ಅನ್ಸೋದು. ಓದಬೇಕು ಅನ್ನೋದು ಮನಸ್ಸಾಗಿದ್ದರೆ ಓದ್ತಾರೆ, ವಿದ್ಯೆ ಇದ್ದರೆ ತಾನಾಗೆ ಹುಡಿಕೊಂಡು ಬರುತ್ತಂತೆ ಎಲ್ಲ. ಅದಕ್ಕೆ ವಿದ್ಯೆ ಇಲ್ಲ, ಇಂಟ್ರೆಸ್ಟ್ ಇಲ್ಲ ಅವಳಿಗೆ ಓದೋದು. ಓದೋದ್ರ ಬಗ್ಗೆ ಇಂಟ್ರೆಸ್ಟ್ ಹೊರ್ಟೋಗ್ಬಿಟ್ಟೈತೆ. ನಾನು SLCಗೆ ಹಂಗೆ ಅಂದ್ಕೊಂಡೆ, ಕಡಿಮೆ ಮಾರ್ಕ್ಸು, ಇನ್ನೇನು ಕಾಲೇಜ್ಗೆ ಕಳ್ಸಿದ್ರು ಇಲ್ಲೇ 350 360 ಮಾರ್ಕ್ಸ್ ತೆಗ್ದವಳೆ, 360 ಅಂದರೆ ಕಡಿಮೆ ಆಯಿತು. ಅದೇನೋ SLCಲಿ ಸ್ವಲ್ಪ ಅದು ಇದು ಹೇಳ್ಕೊಟ್ಟು ಹೆಂಗೋ ಪಾಸ್ ಮಾಡಿರ್ತಾರೆ. ಆದರೆ ಈ ಸೆಕೆಂಡ್ PUನಾಗೆಲ್ಲ ಹೆಂಗೆ ಬರೀತಾಳೆ ಅಂದ್ಕೊಂಡೆ. ಅಂದರೆ ಫಸ್ಟ್ PUC parents meeting ಹೋದಾಗಲೇ ಅವತ್ತು ಅಪ್ಪಗೆ ಹೇಳಿದ್ರು ಅವ್ರು ಆಲೇ, ಸ್ವಲ್ಪ ಡಲ್ಲ ಇದ್ದಾರೆ ಓದಲ್ಲ ಅಂತ.
ಬಿಡ್ರಿ ಅಂತಲಾಗೆ, ಯಾಕೆ ಸುಮ್ಮನೆ ಯಾಕೆ ಹೇಳ್ತೀರಾ? ಹೇಳಿರೇಗಳಪ್ಪ ಹೇಳ್ತಾರೆ ಅಂತ ಹೇಳಿ ಸಿಟ್ಟು ಮಾಡ್ಕೊಂತಾಳೆ. ಯಾಕೆ ಬೇಕು? ಸುಮ್ಮನಿರು, ಯಾತು ಹೇಳಕ್ಕೆ ಹೋಗ್ಬೇಡ. ಹೇಳ್ಬೇಕು ಮತ್ತೆ ಪ್ರೀತಿ, ನೀವು ಹೇಳ್ದಲ್ಲ ಇನ್ಯಾರು ಹೇಳ್ತಾರಮ್ಮ ನನ್ನ ಮಗಳಿಗೆ? ಹಾಂ, ಇವರೇ ತಾನೇ ಓದ್ಸೋದು. ಅದಕ್ಕೇನೆ ನಾನು ಓದಕ್ಕೆ ಹೋಗಮ್ಮ, ನೋಡು ಅಣ್ಣ ಇರೋ ಚೆನ್ನಾಗಿ ದುಡಿತಾರೆ, ಅವರಪ್ಪ ಇನ್ನೂ ಇರೋಳೊಬ್ಬ ಮಗಳನ್ನ ಚೆನ್ನಾಗಿ ಓದಿಸ್ಬೇಕು ಅಂದರೆ ಇದು ಓದಲ್ಲ ಅಂಬುತ್ತಲ್ಲ, ಇದು ಏನಪ್ಪ ಇದು? ಅಲ್ಲ, ನಾವು ಓದಲಿ ಬಿಡು, ಚೆನ್ನಾಗಿರಲಿ, ಬರೀ ಉದ್ದಾದಪ್ಪ ಬೆಳೆಯೋದೊಂದೇ ಅಲ್ಲ ಅಂತ ನಾನು ಅನ್ಕೊಂಡಿದ್ದೀನಿ. ಆದರೆ ನೀನು ನೋಡು.
ಯಾಕೆ ಸುಗುಣ ಹುಡುಗಿ ಮೇಲೆ ಯಾವಾಗಲೂ ರೇಗಾಡ್ತಿರ್ತೀಯಾ?
ಅವ್ರ ಅಣ್ಣ ಯಾವ ಅದಕ್ಕೆ ಇಬ್ಬರು ಹೇಳಿರೋನು ಕಾಲೇಜಿಗೆ ಹೋಗು ಅಂತ, ನಾನು ಹೋಗಲ್ಲ ಅಂತಾಳೆ. ನೋಡು ಹೆಂಗೆ ಮಾತಾಡ್ತಾಳೆ ಅಂತ ಹೇಳಿ. ಅವಳೊಂದೆರಡು ಪಾತ್ರೆ ತೊಳ್ಕೊಳು ಅಂದ್ರೆ ಒಂದಿಷ್ಟು ಹೇಳಿದ ಮಾತು ಕೇಳಲ್ಲ. ನೀನು ಮಗಳನ್ನ ಭಾಳ ತಲೆ ಮೇಲೆ ಕಿಕ್ಕೊಂಡಿದ್ಯಾ.
ಎಲ್ಲ ಹೇಳ್ತೀನಿ ಸುಮ್ಮನಿರು. ವೈಷ್ಣವ್, ವೈಷ್ಣವ್ ಬಂಗಾರ, ಹೇಳಿದ ಮಾತು ಕೇಳ್ಬೇಕಣಪ್ಪ. ನಮ್ಮಪ್ಪ ಈಗಂತೂ ಮಗಳಂದರೆ ಭಾಳ ಇಷ್ಟ.
ಇಲ್ವಲ್ರಿ, ಅದಕ್ಕೇನೆ ಇವಳೊಬ್ಳೆ ತಾನೇ, ಅದಕ್ಕೆ ಭಾಳ ಇಷ್ಟ ಮಗಳು ಅಂತ ಹೇಳಿ.
ಹಂಗೇನಿಲ್ಲ, ಎಲ್ಲರ ಮೇಲೂ ಇಷ್ಟನೇ. ಏನೋ ನಮ್ಮ ವೈಷ್ಣವ್ ಚೆನ್ನಾಗಿ ಓದಲಿ ಅಂತ ಹೇಳ್ತಾರೆ. ಹೋಗಮ್ಮ ಮಣಿ, ಕಾಲೇಜ್ಗೆ ಹೋಗಲ್ಲ ಅಂತೀಯ.
ಅಪ್ಪ, ನನಗೆ ಎಷ್ಟು ಓದಿದ್ರು ತಲೆಯಕ್ಕೆ ಹೋಗಲ್ಲ ಕಣಪ್ಪ, ಏನು ಮಾಡೋಣ? ನಾನು ಏನಂದ್ರು ನನಗೆ ತಲೆಯಕ್ಕೆ ಹೋಗಲ್ಲ, ಏನು ಮಾಡಿದ್ರು ನನಗೆ ಓದೋಕ್ಕೆ ಇಷ್ಟನೇ ಇಲ್ಲ ಕಣಪ್ಪ.
ಓದಕ್ಕೆ ಇಷ್ಟ ಇಲ್ಲ ಅಂದ್ರೆ ಇನ್ನೇನು ಮಾಡೋಣ ಬಿಡತ್ಲಾಗ, ಹೋದ್ರು ಹೋಗ್ಲಿ. ಇವಾಗ ಓದೋ ಇಷ್ಟಿದ್ರೆ ಓದ್ತಾರೆ. ಒಬ್ಬೊಬ್ರಿಗೆ ಹಂಗೆ ವಿದ್ಯೆ ಇರಲ್ಲ. ಒಬ್ಬೊಬ್ಬರು ಚೆನ್ನಾಗಿ ಓದ್ತಾರೆ, ಭಾಳ ಚೆನ್ನಾಗಿ ಓದ್ತಾರೆ ಒಬ್ಬೊಬ್ರು. ಹಂಗೆ ಏನು ಮಾಡೋಕ್ಕಾಗಲ್ಲ. ಎಲ್ಲರೂ ಓದಿರಿ. ಒಬ್ಬೊಬ್ರಿಗೆ ವಿದ್ಯೆ ಹತ್ತುತ್ತೆ, ಒಬ್ಬೊಬ್ರಿಗೆ ವಿದ್ಯೆ ಹತ್ತಲ್ಲ. ಒಬ್ರು ಮೋಡ್ರು, ಒಬ್ರು ಎಲ್ಲ ಬುದ್ಧಿವಂತರೇ ಇದ್ದರೆ ಒಬ್ರು ಇಂಥಾರು ಅಂಥಾರು ಎಲ್ಲ ಇರ್ತಾರಲ್ಲ. ಹಾಗೆ ಒಬ್ಬೊಬ್ರಿಗೆ ಹಂಗೆ ಏನು ಮಾಡಿರೋ ವಿದ್ಯೆ ಹತ್ತಲ್ಲ.
ನಮ್ಮ ಅಪ್ಪಗೆ ಅರ್ಥ ಆಗುತ್ತೆ, ಇವ್ರು ಯಾರಿಗೂ ಅರ್ಥ ಆಗಲ್ಲ. ಹಂಗೇನೆ ತಲೆ ತಿಂತಾರೆ ನನ್ನ, ಕಾಲೇಜ್ಗೆ ಹೋಗು ಕಾಲೇಜ್ಗೆ ಹೋಗು ಅಂತ. ಈ ಪ್ರೀತಿ ಅದಕ್ಕೆ ಅಂತೂ ಯಾವಾಗಲೂ ಹೇಳ್ತಿರ್ತಾರೆ. ಅಣ್ಣ, ನೀವು ಯಾರು ಹೇಳ್ಬೇಡ್ರಿ ನನಗೆ.
ಯಾಕೆ ಸುಮ್ಕಿರ ಮತ್ತೆ, ನಾನೆಲ್ಲ ಹೇಳ್ತೀನಿ ಇವ್ರಿಗೆ, ಹೇಳ್ಬೇಡ್ರಿ ಅಂತ. ಯಾರು ಹೇಳಕ್ಕೆ ಹೋಗ್ಬೇಡ್ರಿ, ಸುಮ್ಮನೆ ಹೋಗ್ದಿದ್ದು ಒಟ್ಟು ಸುಮ್ಮನೆ ಬಲವಂತ ಮಾಡಿ ಆತ ಮಾಡಕ್ಕೆ ಹೋಗ್ಬಾರ್ದು. ಇಷ್ಟ ಇಲ್ವಾ ಬೇಡ ಅಷ್ಟೇನು.
ಸರಿ ಆಯ್ತು ಹೇಳಿ ಮಾವ, ಹೇಳಕ್ಕೆ ಹೋಗಲ್ಲ. ಭಾಳ ಬೇಜಾರಾಗೈತೆ ನನಗಂತೂ. ಹೋಗಲ್ಲ ಹೋಗಲ್ಲ ಅಂತಾಳೆ ಓದಕ್ಕೆ, ಏನು ಮಾಡೋಣ, ಕಾಲೇಜ್ಗೆ ಹೋಗಲ್ಲ ಅಂತಾಳೆ. ನನಗಂತೂ ಬೇಜಾರಂದ್ರೆ ಬೇಜಾರಾಗ್ಬಿಟ್ಟೈತಿ. ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.